ನಾರಾಯಣೀ ನಮೋಸ್ತುತೆ. ಮಿತ್ರರೇ, ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯಿಂದ ವಿಪರೀತ ತೊಂದರೆಯ ಅನುಭವ ಆಗುತ್ತಿದ್ದರೆ ಎಷ್ಟೇ ಕಷ್ಟಪಟ್ಟರೂ ಏಳಿಗೆಯೇ ಕಾಣದಂತಾಗುವುದು. ಇಂತಹ ಪರಿಸ್ಥಿತಿಯಿಂದ ಹೊರಬರಲು ವಾರಾಹಿ ಅಮ್ಮನವರನ್ನು ಪೂಜಿಸುವುದು ಉತ್ತಮವಾದ ಪರಿಹಾರ. ನೀಲಿ ವಸ್ತ್ರದಲ್ಲಿ ಸ್ವಲ್ಪ ಬಿಳಿ ಸಾಸಿವೆಯನ್ನು ಹಾಕಿ ಅದರಿಂದ ಬತ್ತಿಯನ್ನು ಮಾಡಿ ಇಟ್ಟುಕೊಳ್ಳುವುದು. ಶನಿವಾರ ಬೆಳಿಗ್ಗೆ 6ರಿಂದ 7 ಗಂಟೆಯ ಒಳಗೆ ಅಥವಾ ರಾತ್ರಿ 8ರಿಂದ 9 ಗಂಟೆಯ ಸಮಯದಲ್ಲಿ ಒಂದು ಮಣ್ಣಿನ ಹಣತೆಯನ್ನು ತೆಗೆದುಕೊಂಡು ಅದರಲ್ಲಿ ಎಳ್ಳೆಣ್ಣೆಯನ್ನು ತುಂಬಿಸಿ ಈ ನೀಲಿ ವಸ್ತ್ರದಿಂದ ತಯಾರಿಸಿಕೊಂಡಂತಹ ಬತ್ತಿಯಿಂದ ದೀಪವನ್ನು ಹಚ್ಚುವುದು. ವಾರಾಹಿ ದೇವಿಗೆ ಪ್ರೀತಿಕರವಾದ ಗೆಣಸು ಅಥವಾ ಪಾನಕವನ್ನು ಸಮರ್ಪಿಸಿ ತಾಯಿಯನ್ನು ಭಕ್ತಿಯಿಂದ ಪ್ರಾರ್ಥಿಸಿ ನಿಮ್ಮ ಕೋರಿಕೆಯನ್ನು ಭಿನ್ನವಿಸಿಕೊಳ್ಳಿ. ಪ್ರತಿ ಶನಿವಾರ ಈ ಪೂಜೆಯನ್ನು ಮಾಡುತ್ತಿದ್ದಲ್ಲಿ ಕ್ರಮೇಣ ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯು ತುಂಬಿ ಜೀವನದಲ್ಲಿ ಉನ್ನತಿಯನ್ನು ಕಾಣಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ. ಸನಾತನ ಧರ್ಮಕ್ಕೆ ಜಯವಾಗಲಿ.